SSK wellness foundation sir doctor S H. Kulkarni ಸರ್ಗೆ ಜೊತೆಗೆ ಸಂಜಯ್ GV ಸರ್ಗೆ ಸೊ ಮೊದಲನೇದಾಗಿ ನಾನು ಸೊ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಸೊ ಏನು ಕಾರಣಕ್ಕೋಸ್ಕರ ಅಂತ ಹೇಳಿದ್ರೆ, ಸೊ ಇದನ್ನ ಪ್ರತಿಯೊಬ್ಬ ವ್ಯಕ್ತಿ ಯಾವುದೇ ಒಂದು ನೇರ ಮಾರುಕಟ್ಟೆಯಲ್ಲಿ ಸೊ ತಮ್ಮನ್ನ ತೊಡಗಿಸಿದಾದ್ಮೇಲೆ ಅವ್ರು ಕಂಡಿರ್ತಕ್ಕಂಥ ಪ್ರತಿಯೊಂದು ಗುರಿಗಳು ಕೂಡ ತಲುಪಬೇಕಾದ್ರೆ ಸೊ ಒಂದು ಭಾಗ ಬೇಕಾಗಿರ್ತದೆ, ಅದು ಶಿಕ್ಷಣ ಅನ್ನೋ ಒಂದು ಭಾಗ. ಸೊ ಅಂತ ಒಂದು ಶ್ಲಾಘನೀಯ ಕಾರ್ಯ ಇವತ್ತಿನ SSK wellness foundation ಮಾಡ್ತಾ ಇದೆ ಸ್ನೇಹಿತರೆ, ರೈಟ್? ಸೊ ಇದೇ ತರ ನಾವು ನೋಡ್ತಾ ಹೋದ್ರೆ, ಸೊ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಜೀವನದಲ್ಲಿ ಒಂದು ಆರೋಗ್ಯದಲ್ಲಿ ಉತ್ತಮವಾಗ್ಲಿಕ್ಕೋಸ್ಕರ, ಆರ್ಥಿಕವಾಗಿ ಅಭಿವೃದ್ಧಿ ಆಗ್ಲಿಕ್ಕೋಸ್ಕರ, ಇದೇ ತರ ನಾವು ನೋಡ್ತಾ ಇದ್ರೆ, ಸೊ ದಿನ ಒಬ್ಬ ವ್ಯಕ್ತಿ ಸಮಾಜದಲ್ಲಿ ತಮ್ಮನ್ನ ರೋಲ್ ಮಾಡೆಲ್ ಆಗಿ ಯಾವ ತರ ಇಟ್ಕೋಬೇಕಂತೇಳಿ, ಸೊ ಇಂಥ ಒಂದು ವಿಶೇಷವಾಗಿರ್ತಕ್ಕಂಥ ಶಿಕ್ಷಣವನ್ನ ಯಾವುದೇ ಸಂಘ ಸಂಸ್ಥೆಗಳಾಗಿರ್ಲಿ, ಶಿಕ್ಷಣ ಸಂಸ್ಥೆಗಳಾಗಿರ್ಲಿ, ಅವು ಯಾವ ಕೂಡ ನೀಡ್ತಾ ಇಲ್ಲ. ಅದನ್ನ ಯಾವ್ದಾದ್ರು ನೀಡ್ತಾ ಇದ್ರೆ ನಮ್ಮ SSK wellness foundation ಮಾತ್ರ, my dear friends, right? So ಇಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಶಿಕ್ಷಣವನ್ನ ಸೊ ನಾವೆಲ್ಲರೂ ಕೂಡ ತಗೊಳ್ತಾ ಇದೀವಿ. ಸೊ ನೀವು ಕೂಡ ತಗೊಳ್ಳಿ. ಸೊ ನಮ್ಮ ಜೀವನದಲ್ಲಿ ಕೂಡ ಮುಂದಿನ ದಿನಗಳು ಸೊ ಬಹಳ ಸುವರ್ಣಾಕ್ಷರದಲ್ಲಿ ಬರೆದಿರ್ತಕ್ಕಂಥ ದಿನಗಳಾಗ್ಲಿ ಅಂತ ಹೇಳ್ತಾ, ಸೊ ಈ ಒಂದು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನಮ್ಮೆಲ್ಲ ಗುರುಗಳಿಗೆ ಕೂಡ ಸೊ ತುಂಬ ಧನ್ಯವಾದಗಳು. Thank you so much.